For latest cantonment news updates, subscribe to C N T News.
ಅದೇನೋ ಗೊತ್ತಿಲ್ಲ, ಚಿಂತಾಮಣಿಯಲ್ಲಿ ಇತ್ತೀಚೆಗೆ ಬ್ಯಾಕ್ ಟು ಬ್ಯಾಕ್ ಸಂಘಗಳು ಸ್ಥಾಪನೆ ಆಗ್ತಾ ಇದ್ದಾವೆ. ಒಂದರ ಮೇಲೊಂದು ಸಂಘಗಳು ಸ್ಥಾಪನೆ ಆಗ್ತಾ ಇದ್ದಾವೆ. ಮೊನ್ನೆ ಅಷ್ಟೇ ಫ್ಲವರ್ ಡೆಕೋರೇಷನ್ ಕ್ಷೇಮಾಭಿವೃದ್ಧಿ ಸಂಘ ಸ್ಥಾಪನೆ ಆಗಿತ್ತು. ಅದಾದ ಬೆನ್ನಲ್ಲೇ ಇವತ್ತು ನಗರದ ಪ್ರವಾಸಿ ಮಂದಿರದಲ್ಲಿ ಮತ್ತೊಂದು ಸಂಘ ಬೆಳಕಿಗೆ ಬಂದಿದೆ. ರಾಜ್ಯ ಯಾದವ ಜನಜಾಗೃತಿ ಸಂಘ ಎಂಬತಕ್ಕಂಥದ್ದು ಇವತ್ತು ಬೆಳಕಿಗೆ ಬಂದಿದ್ದು, ಇಂದು ರಾಜ್ಯಾಧ್ಯಕ್ಷರಾಗಿ ರಾಮಾಂಜನೇಯ ಆಯ್ಕೆಯಾಗಿದ್ದಾರೆ, ಉಪಾಧ್ಯಕ್ಷರಾಗಿ ರಾಜಣ್ಣ ಆಯ್ಕೆಯಾಗಿದ್ದಾರೆ, ಗೌರವ ಗೌರವಾಧ್ಯಕ್ಷರಾಗಿ ರಾಮಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿಯಾಗಿ ಲೋಕೇಶ್ ಆಯ್ಕೆಯಾಗಿದ್ದು, ಇನ್ನು ಸಂಘ ಉದ್ಘಾಟನೆ ಮಾಡಿ ಮಾತನಾಡಿದ ರಾಜ್ಯಾಧ್ಯಕ್ಷ ರಾಮಾಂಜನೇಯ, ಸಂಘ ಯಾದವ ಸಮುದಾಯದ ಜೊತೆಗೆ ಇತರ ಸಮುದಾಯಗಳ ಕ್ಷೇಮವನ್ನು ಕೂಡ ನೋಡಿಕೊಳ್ಳುತ್ತದೆ, ನೊಂದ ಹಾಗೂ ಬಡ ಜನರ ಧ್ವನಿಯಾಗಿ ಕೆಲಸ ಮಾಡಲಿದೆ ಎಂದರು.
ಮುಂದಿನ ದಿನಗಳಲ್ಲಿ ಯಶಸ್ಸನ್ನು ಕಾಣಲಿ, ಎಲ್ಲರ ಪ್ರೀತಿ ಆಶೀರ್ವಾದಗಳನ್ನು ಪಡೆಯಲಿ ಎಂದು ಆಶಿಸುತ್ತಾ.
ಜೈ ಮಾಧವ್, ಜೈ ಶ್ರೀಕೃಷ್ಣ, ಜೈ ಯಾದವ್. ನನ್ನ ಹೆಸರು ಕೆ ಆರ್ ರಾಮಾಂಜನೇಯ ಯಾದವ್ ಅಂತ, ರಾಜ್ಯಾಧ್ಯಕ್ಷರಾಗಿ. ನಮ್ಮ ನಾಡು, ನಮ್ಮ ಜನ, ನಮ್ಮ ಹಕ್ಕುಗಳು. ಇತ್ತೀಚೆಗೆ ಎಲ್ಲರೂ ಸ್ವಲ್ಪ ಲೇಟ್ ಆಯಿತು, ಏನು ಬೇಜಾರು ಮಾಡ್ಕೊಂಡು ಬೇಡ. ಸಮಸ್ತ ನಾಡಿನ ಜನತೆಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಪತ್ರಿಕಾ ಮಿತ್ರರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಯಾದವ ಜನಜಾಗೃತಿ ಸಂಘಟನೆಯನ್ನು ಜನಪರ ಹಾಗೂ ಅನ್ಯಾಯಪರ ಆಗುತ್ತಿರುವುದು ಕಂಡು ಅವರೊಂದಿಗೆ ನಿಂತು ನ್ಯಾಯ ಕೊಡಿಸಬೇಕೆಂದು ಎಲ್ಲರ ಹಿತಕ್ಕಾಗಿ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನು ನೋಂದಾವಣೆ ಮಾಡಿಕೊಂಡಿದ್ದೇವೆ. ಅದರ ಇನ್ನು ಹಿಮ್ಮೆಂದಿಗೆಗೆ ನಾವು ಇಲ್ಲಿ ಚಿಂತಾಮಣಿಯಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಬೇಕು ಎಂದು ನಾವು ಒಂದು ರೀತಿಯ ಹೋರಾಟಕ್ಕೆ ಹುಟ್ಟಿ ಬಂದಿರುವ ಚಿಂತಾಮಣಿಯೆಂದು ಪ್ರಾರಂಭ ಮಾಡಬೇಕೆಂದು ಹಮ್ಮಿಕೊಂಡಿದ್ದೇವೆ. ಈ ಸಂಘಟನೆಯ ಯಾವುದೇ ಭೇದ ಭಾವಗಳು ಇರುವುದಿಲ್ಲ. ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ. ಆ ಶಕ್ತಿಯಿಂದನೇ ನಾವು ಸರ್ಕಾರಿಯಿಂದ ಬರುವ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದು ಒಂದು ಗುರಿ, ಒಂದು ಸಾಧನೆ. ಈ ಕರ್ನಾಟಕ ರಾಜ್ಯದ ಜನರಿಗೆ ನಾನೊಂದು ತಿಳಿಸೋದೇನೆಂದರೆ, ನಮ್ಮ ಸಂಘಟನೆಯನ್ನು ಉದ್ಘಾಟನೆ ಮಾಡುತ್ತೇವೆ ಚಿಂತಾಮಣಿಯಲ್ಲಿ. ಈ ಸಂಘಟನೆಯನ್ನು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದಲ್ಲೂ, ತಾಲೂಕು ಮಟ್ಟದಲ್ಲೂ ಹಾಗೂ ಹೋಬಳಿ ಮಟ್ಟದಲ್ಲೂ, ಪಂಚಾಯಿತಿ ಮಟ್ಟದಲ್ಲೂ ಹರಳಿಸುವ ಉದ್ದೇಶ ಈ ಸಂಘಟನೆಯನ್ನು ಚಿಂತಾಮಣಿ ತಾಲೂಕಿನಿಂದ ಪ್ರಾರಂಭ ಮಾಡುತ್ತಿದ್ದೇವೆ. ಸ್ವಾಮಿ ವಿವೇಕಾನಂದ ಹುಟ್ಟಿನ ದಿನವಂದು ನನ್ನ ಸಂಘಟನೆಯನ್ನು ಪ್ರಾರಂಭ ಮಾಡುತ್ತಿದ್ದೇನೆ.